ಎಲ್ರಿಗೂ ನಮಸ್ಕಾರ. ಮೀಡಿಯಾ, ಪತ್ರಿಕೆ, ನಾನಂತ ಇದ್ದೆ ಯಾವಾಗಲೂ ನನಗೆ God is my godfather, next godfather ಅಂತ ಯಾರಾದರೂ ಇದ್ದರೆ ಅದು ಪತ್ರಿಕಾ ಮಾಧ್ಯಮದವರು. ಮತ್ತು ಈಗ ಈಗ ಇತ್ತೀಚೆಗೆ ಮಾಧ್ಯಮ ಏನು ಮೀಡಿಯಾ ಅಂತ ಏನು ಹೇಳ್ತಾರೆ ಅವರು. ಆ, ಅದಕ್ಕಿಂತ ಹೆಚ್ಚಾಗಿ ನನಗೆ ತುಂಬ ಅವಿನಾಭಾವ ಸಂಬಂಧ ಮೀಡಿಯಾಗೆ ಮತ್ತು ಫೋಟೋಗ್ರಾಫರ್ಸ್ಗೆ ಎಲ್ಲನೂ. ಯಾಕೆಂದರೆ ನಮ್ಮ ಯಜಮಾನರು ಕೂಡ ಮೀಡಿಯಾಯಿಂದನೇ ಬಂದವರು. ಗಣೇಶ್ ಗೋ ಕಾಸರಗೋಡು ಇಲ್ಲೇ ಇದ್ದಾರೆ ಸಾಕ್ಷಿಯಾಗಿ. ಅವ್ರು ಮೀಡಿಯಾದಿಂದನೇ ಬಂದಿರೋದ್ರಿಂದ ಇದು ನಮ್ಮ ಅತ್ತೆ ಮನೆ ಥರ. ಆದ್ದರಿಂದ ಎಲ್ಲರಿಗೂ, ಯಾಕೆಂದರೆ ನಾನು ನೋಡಿದ್ದೀನಿ ಈಗೆಲ್ಲ ಮೀಡಿಯಾದಲ್ಲಿ ಬ ಬಹುಶಃ ಅವ್ರ ಮನೆಗೆ ಹೋಗೋದಕ್ಕಿಂತ ಹೆಚ್ಚಾಗಿ ಟಿ ವಿ ಸ್ಟುಡಿಯೋದಲ್ಲೇ ಪಾಪ ಮನೆ ಮಾಡಿ ಅಲ್ಲೇ ಇರ್ತಾರೆ ಎಲ್ಲರೂ. ಅಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ. ತುಂಬ ತುಂಬ ಸಂತೋಷ ಆಗ್ತಿದೆ ಮೀಡಿಯಾದವ್ರನ್ನ ಗುರುತಿಸಿ. ಯಾಕಂದರೆ ಮೀಡಿಯಾದಿಂದ ನಾವು ಪ್ರಶಸ್ತಿಗಳನ್ನ ಪಡಿತಾ ಇದ್ವಿ. ಇವತ್ತು ಮೀಡಿಯಾದನ್ನು ಗೌರವಿಸೋದಿದೆಯಲ್ಲ, ಅದು ತುಂಬ ಒಳ್ಳೆ ಕೆಲಸ. ರಘು ಮತ್ತು ಅವರ ಶ್ರೀಮತಿಯವರು, ಅವ್ರ ಕುಟುಂಬದವ್ರಿಗೆಲ್ರಿಗೂ ಕೂಡ ನಾನು ಆ, ಅಭಿನಂದನೆಗಳನ್ನ ಸಲ್ಲಿಸ್ತೇನೆ, ಕೃತಜ್ಞತೆಗಳನ್ನ ಕೂಡ ಸಲ್ಲಿಸ್ತೇನೆ. ತುಂಬ ತುಂಬ thanks and all the best and congratu congratulation to all the media from South India. ನಮಸ್ಕಾರ.
Thank you, thank you.